ಮಕ್ಕಳು ಯಾವುದೇ ಸೋಷಿಯಲ್ ಗ್ಯಾಜೆಟನ್ನು in a very limited way, in a very ಎಂಥದ್ದು ಡಿಸಿಪ್ಲಿನ್ಡಾಗಿ ಸೀಮಿತವಾಗಿ ಯೂಸ್ ಮಾಡಿದರೆ it is beneficial. That will become your servant, helpful. ನೀವು ಅದರ ಹಿಂದೆ ಹೋದರೆ you will become its servant. ಅದರ ನೀವು ದಾಸರಾದ ಮೇಲೆ ಇದು ಓದು ಮಾಳಿಗೆ ಮೇಲೆ ಗ್ಯಾರಂಟಿ.
ಅದರ ಬಳಕೆ ಮಾಡಿ ಮಿತವಾಗಿ.
ಹಿತಮಿತವಾಗಿ ನೀವು ಯೂಸ್ ಮಾಡದಿದ್ದರೂ ಪರವಾಗಿಲ್ಲ, ಆ ರೀತಿಯಲ್ಲಿ ಹೋಗಬೇಕು. You have to go by bargaining method. ನಾನು ಮೊಬೈಲ್ ಯೂಸ್ ಮಾಡೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಂದು ಒಂದು ಸ್ಟೇಜ್ ಮುಟ್ಟಿದ್ದವನ್ನೇ ನಾನು ಯೂಸ್ ಮಾಡೋದಿಲ್ಲ. Absolutely no problem, nobody will be left out. ಅಂದರೆ ಅವನಿದ್ದಾನೆ ಮೀಡಿಯಾದಲ್ಲಿ, ಅವನು ಯಾವುದರಲ್ಲಿ ಅದು ಟ್ವಿಟರಲ್ಲಿದ್ದಾನೆ ಅಥವಾ ಇನ್ಸ್ಟಾಗ್ರಾಮಲ್ಲಿದೆ, ಜೋರಾಗಿದೆ ಇದು ಇನ್ಸ್ಟಾಗ್ರಾಮಲ್ಲಿದ್ದಾನೆ, ಇವನು ನಾನಿಲ್ಲ, ನನ್ನ ಪಾಲಿಸಿ, ನನ್ನ ಇನ್ಸ್ಟಾಗ್ರಾಮಾಗಿ ಇಂತಿಷ್ಟು ವ್ಯೂವರ್ಸ್ ಇದ್ದಾರೆ. All foolish.
Followers ಮೇಲೆ ಬಿದ್ದಿದ್ದಾರೆ.
ಏನು ಫಾಲೋವರ್ಸ್ ಅವರು, ನಿಮ್ಮ ಹತ್ರ ಏನು ವ್ಯಾಲ್ಯೂ ಇದೆ ಅಂತ ಅವರು ನಿಮ್ಮ ಫಾಲೋವರ್ ಆಗೋದು?
ಸುಮ್ಮನೆ ವರ್ಚುವಲ್ ಫಾಲೋವರ್ಸ್, ವರ್ಚುವಲ್ ಅಷ್ಟೇ.
ಹಾಂ, ಏನು
ಅದೇ.
ನನಗೆ ಇಂತಿಷ್ಟು ಫಾಲೋವರ್ಸ್ ಇದೆ, where do have the proof ಅವ್ರು ನಿಮ್ಮ ಫಾಲೋವರ್ ಅಂತ? ಅಲ್ಲಿ ನಂಬರ್ಸ್ ಮಾತ್ರ ನೋಡೋದಲ್ಲ.
ಹ್ಮ್
ನಿಜವಾಗಿ ಅವ್ರು ನಿಮ್ಮ ಫಾಲೋವರ್ಸ್ ಆಗಬೇಕಂದ್ರೆ ನಿಮ್ಮ ಹತ್ರ ಏನೂ ಇದೆ. ಒಂದು ನಾಲ್ಕು ಈಗೀಗ ಡ್ಯಾನ್ಸ್ ಮಾಡಿ, okay, dance is also an art form, ತೊಂದರೆ ಇಲ್ಲ. ಅದಕ್ಕೋಸ್ಕರ ಹೇಳಿ ಹಿತಮಿತವಾಗಿ ಮಾಡಿದರೆ ಪರವಾಗಿಲ್ಲ. ಬಟ್ ಅದನ್ನೇ ತಲೆಗೆ ತಗೊಂಡು ನನಗೆ ಇಂತಿಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಅಂದ್ಕೊಂಡು ಅದರ ತಲೆಯಲ್ಲಿ ಬಂದದ್ದು ಒಂದು ಏನು ಒಂದು ಇದು ಬರ್ತದೆ ನೋಡಿ, ಅದರ ಬೇಸಿಸ್ ಮೇಲೆ ನಮ್ಮ ಮೇನ್ ಸ್ಟ್ರೀಮನ್ನು ನಾವು ನೆನಪು ಬಿಡೋದಿದೆಲ್ಲ ಅಬ್ಸಲ್ಯೂಟ್ಲಿ ರಾಂಗ್. ಇದಕ್ಕೆ ನೀವು ಹೇಳಿದ ಪ್ರಕಾರ ಸೋಷಿಯಲ್ ಮೀಡಿಯಾ ಮತ್ತು ಮೊಬೈಲ್ ಯೂಸೇಜ್ ಅಥವಾ ತುಂಬ TV ನೋಡೋದು, ಇದನ್ನೆಲ್ಲ ಸಣ್ಣದಿಂದಲೇ ಅವರಿಗೆ ಸರಿ ಮಾಡಬೇಕು. ಪೇರೆಂಟ್ಸ್ ಇದು ರೋಲ್ ಬಹಳಷ್ಟಿದೆ. ನಮ್ಮ ಪೇರೆಂಟ್ಸ್ ಯಕ್ಷಗಾನಕ್ಕೆ ಹೋಗಲಿಕ್ಕೆ ಅಗೇನ್ಸ್ಟ್ ಇರಲಿಲ್ಲ,
ಹ್ಮ್
ಬಟ್ ಹಿತಮಿತವಾಗಿ, ಮೊನ್ನೆ ಹೋದದಲ್ಲ ನೀನು ಇವತ್ತು ಪುನಃ ಹೋಗೋದು ಬೇಡ ಹಾಗೆ ಹೇಳ್ತಾ ಇದ್ರು.
ಕರೆಕ್ಟ್. ಬಟ್ ಇಲ್ಲ, ಆಗಿಲ್ಲ.
ಇಲ್ಲಿ ಹಾಗಿಲ್ಲ, ಯಾಕಂದರೆ ಅವರವರ ಕೈಯಲ್ಲಿರೋದು.
ಹೌದು.
ದುನಿಯಾ ಮುಟ್ಟಿಮೆ ಅಂತ ಎಲ್ಲರ ಕೈಯಲ್ಲಿ ಮೊಬೈಲ್ ಇರ್ತದೆ, ಅದರಲ್ಲಿ ಇನ್ಸ್ಟಾಗ್ರಾಮ್ ಇರ್ತದೆ, ಅದು ಇರ್ತದೆ, ಪ್ರತಿಯೊಂದು ಇರ್ತದೆ.
ಹ್ಮ್.
ಅವರು ಅದನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ತಾರೋ ಅನ್ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ತಾರೋ ಅಂತ ಯಾರಿಗೆ ಗೊತ್ತಾಗ್ತದೆ?